ನಾಡಿನ ಎಲ್ಲೆಡೆ ಚೌತಿಯ ಸಂಭ್ರಮ, ಮನೆ ಮನಗಳಲ್ಲಿ ಗಣೇಶನ ಆರಾಧನೆ. ಈ ಸಂದರ್ಭದಲ್ಲಿ ಗಣೇಶ ಮೂರ್ತಿಯ ರಚನೆಯು ಒಂದು ವಿಶೇಷ ಕೌಶಲ್ಯ. ಕಳೆದ ಅನೇಕ ವರ್ಷಗಳಿಂದ ಪಾರಂಪರಿಕವಾಗಿ ಗಣೇಶನ ವಿಗ್ರಹವನ್ನು ರಚನೆ ಮಾಡುವುದರಲ್ಲಿ ಉಡುಪಿಯ Shekhar Kalmadi ಬಳಗ ತನ್ನದೇ ವೈಶಿಷ್ಟ್ಯ ಹೊಂದಿದೆ. ಶೇಖರ್ ಕಲ್ಮಾಡಿಯವರು ನಿವೃತ್ತ ಅಧ್ಯಾಪಕರು. ಉಡುಪಿಯ ಅಲೆವೂರಿನ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಮುನ್ನುಡಿ ಬರೆದವರು. ಪ್ರತಿ ವರ್ಷ ಒಂದಲ್ಲ ಒಂದು ರೀತಿಯ ವಿಶಿಷ್ಟತೆಯೊಂದಿಗೆ ಗಣಪತಿಯ ವಿಗ್ರಹ ರಚನೆ ಮಾಡುತ್ತಾರೆ. ಇವರ ಜೊತೆಗೆ ಅನೇಕ ಪ್ರತಿಭಾನ್ವಿತ ಕಲಾವಿದರು ಕೈಜೋಡಿಸಿದ್ದಾರೆ. ಚತುರ್ಥಿಯ ಮುನ್ನ ಇವರು ಗಣೇಶನ ವಿಗ್ರಹ ತಯಾರಿಸಿ ನಿರಂತರ ಶ್ರಮ ವಹಿಸಿ ಅನೇಕ ಸಂಘ ಸಂಸ್ಥೆಗಳಿಗೆ ಹಾಗೂ ಅನೇಕರಿಗೆ ಗಣೇಶನ ವಿಗ್ರಹವನ್ನು ತಯಾರಿಸಿಕೊಡುತ್ತಾರೆ. ಪಾರಂಪರಿಕವಾಗಿ ನೈಸರ್ಗಿಕ ಬಣ್ಣಗಳನ್ನು ಬಳಸಿ ಗಣೇಶನ ವಿಗ್ರಹವನ್ನು ರಚನೆ ಮಾಡುತ್ತಾರೆ. ಆಯಾ ಸಂಘ ಸಂಸ್ಥೆಗಳ ಸಾರ್ವಜನಿಕ Ganeshothsava ಸಮಿತಿಗಳ ಬೇಡಿಕೆಯಂತೆ ಇಲ್ಲಿ ಗಣೇಶನ ಮೂರ್ತಿಯನ್ನು ತಯಾರಿಸಲಾಗುತ್ತದೆ. ಅನೇಕ ವರ್ಷಗಳ ಅನುಭವದಿಂದ ಈ ಕಾರ್ಯವನ್ನು ನಡೆಸುತ್ತಾ ಬಂದಿದ್ದು, ಈ ಬಾರಿಯೂ ವಿಶಿಷ್ಟ ಕಲ್ಪನೆಯೊಂದಿಗೆ ವಿಗ್ರಹದ ರಚನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅನೇಕ ಪ್ರತಿಭಾನ್ವಿತ ಯುವ ಕಲಾವಿದರು ಇವರಿಂದ ಅನುಭವ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಶೇಖರ್ ಕಲ್ಮಾಡಿಯವರು ತಿಳಿಸಿದ್ದಾರೆ. ಪರಿಸರ ಸ್ನೇಹಿ ಗಣಪತಿಯನ್ನು ರಚಿಸಿ ಚತುರ್ಥಿಯ ಸಂದರ್ಭದಲ್ಲಿ ಎಲ್ಲರೂ ಆರಾಧಿಸುವ ಗಣಪನನ್ನು ತಯಾರು ಮಾಡುವ ಕಾರ್ಯದಲ್ಲಿ Shekhar Kalmadi ಬಳಗ ಧನ್ಯತೆಯನ್ನು ಪಡೆದುಕೊಂಡಿದೆ.
ಅಲೆವೂರು ನೆಹರು ಪ್ರೌಢಶಾಲೆಯಲ್ಲಿ ಸುಮಾರು ಮೂವತ್ತೆಂಟು ವರ್ಷಗಳ ಕಾಲ ಕಲಾ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೇನೆ. ಅದರ ಮಧ್ಯದಲ್ಲಿ ನನಗೆ ಈ ಗಣೇಶ ವಿಗ್ರಹ ರಚನೆ ಮಾಡುವಂತಹ ಒಂದು ಕಾಯಕ ನನ್ನ ಪಾಲಿಗೆ ಬಂತು. ಸುಮಾರು ನಲವತ್ತೈದು ವರ್ಷದಿಂದ ಈ ಗಣೇಶನ ವಿಗ್ರಹವನ್ನು ಮಾಡ್ತಾ ಬರ್ತಾ ಇದ್ದೇನೆ. ಸುಮಾರು ಹನ್ನೊಂದು ಸಾರ್ವಜನಿಕ ಗಣಪತಿ ಹಾಗೆ ಒಂದು ಇಪ್ಪತ್ತೈದರವರೆಗೆ ಸಣ್ಣ ಗಣಪತಿ ವಿಗ್ರಹವನ್ನು ಮಾಡಿ ಊರಿನ ಜನರಿಗೆ ಪೂಜೆ ಮಾಡಲಿಕ್ಕೆ ಕೊಡ್ತಾ ಇದ್ದೇನೆ. ಈ ಗಣೇಶನ ವಿಗ್ರಹ ರಚನೆ ಮಾಡುವಾಗ ನಾವು ಸ್ವಲ್ಪ ಶ್ರದ್ಧಾಭಕ್ತಿಯಿಂದ ಕೂತು ಮಾಡಬೇಕಾಗ್ತದೆ. ಅಲ್ಲಿ ನಾನು ಸುಮಾರು ಮೂರು ನ ತಿಂಗಳ ಮೊದಲೇ ಆನೆಗುಡ್ಡೆಗೆ ಹೋಗಿ ಗಣಹೋಮ ಎಲ್ಲ ಮಾಡಿಸಿ ವ್ರತದಲ್ಲಿ ಕೂತರೆ ಅಲ್ಲೇ ಊರು ಸಾರ್ವಜನಿಕ ಗಣಪತಿ ವಿಸರ್ಜನೆ ಆಗುವವರೆಗೆ ನಾವು ನಮ್ಮ ಟೀಮು ಎಲ್ಲ ವ್ರತದಲ್ಲಿ ಇದ್ದು ಕೆಲಸ ಮಾಡ್ತಾ ಇರ್ತೇವೆ.